2 ವಾರಗಳ ನಿರಂತರ ಬೆನ್ನು ಹತ್ತುವಿಕೆಯ ನಂತರ ಪಲ್ಗುಣಿ ನದಿಯ ಕವಲು ತೋಕೂರು ಹಳ್ಳದ mrpl, hpcl ಭಾಗದಲ್ಲಿ ನಿನ್ನೆಯ ಸಂಜೆಯ ಬಳಿಕ ನೀರು ಸಹಜ ಬಣ್ಣಕ್ಕೆ ತಿರುಗತೊಡಗಿದೆ. ನೀರು ತಿಳಿಯಾಗಿ ಹರಿಯತೊಡಗಿದ ಬಳಿಕ mrpl ಅಧಿಕಾರಿಗಳು ನೀರಿನ ಸ್ಯಾಂಪಲ್ ಸಂಗ್ರಹಕ್ಕೆ ಇಂದು ಆಗಮಿಸಿದ್ದಾರೆ. ಆ ಮೂಲಕ ನೀರಿನಲ್ಲಿ ಪೆಟ್ರೋಕೆಮಿಕಲ್ ತ್ಯಾಜ್ಯ ಇಲ್ಲ ಎಂದು ಸಾಬೀತುಪಡಿಸುವ ಯತ್ನಕ್ಕೆ ಕಂಪನಿ ಕೈ ಹಾಕಿದೆ.
ನಾವು ಬದುಕಬೇಕಲ್ಲ, ಜನ ಬದುಕಬೇಕಲ್ಲ. ಈ ಥರ ಮಾಡಿದ್ರೆ ಅನ್ಯಾಯ ಮಾಡಿದರೆ ಎಲ್ಲರಿಗೆ ಫ್ಯಾಕ್ಟ್ರಿ ಬೇಕು. ಈ ಥರ ಮಾಡಿದರೆ ಫ್ಯಾಕ್ಟ್ರಿ ಬೇಡ. ನೋಡಿ, ಇದು ಸರಿಯಾ ಮಾಡೋದು? ಈಗ ನೋಡಿ, ಈಗ ನೋಡಿ ನೀರು, ಈಗ ನೋಡಿ ನೀವು ನೋಡಿ ನೀರು ಹೇಗೆ ಉಂಟು ನೋಡಿ, ಸ್ವಲ್ಪ ಬನ್ನಿ ನೋಡಿ.
ಇಲ್ಲ, ಈಗ
ಈಗ ನೋಡಿ, ನಿನ್ನೆ ಅದು ಅಷ್ಟು ಕೆಂಪಿತ್ತಲ್ಲ ನೀರು, ಇವತ್ತು ನೋಡಿ. ನಾವು ಮತ್ತೆ ನೀವು ಬೈಯುವುದಿಲ್ಲಲ್ಲ, ನೀವು ಒಂದ್ಸಲ ನಿಮ್ಮ ಬಾಯಿನಲ್ಲಿ ಹಾಕ್ಬೋದು ನೋಡಿ. ನಿನ್ನೆ ಆ ಥರ ಇತ್ತು ನೋಡಿ, ಅದಕ್ಕಿಂತ ಜಾಸ್ತಿ ಪೆಟ್ರೋಲ್ ಅದು
ಪೆಟ್ರೋಲ್ ಅಂದ್ರೆ
ನೋಡಿ ತಾಲೂಕಲ್ಲಿ ಎಲ್ಲ ಸರ್ ನೋಡಿ, ಈಗ ಮಸಾನಾಗಿದ್ದು ನಮ್ಮ ಊರು. ಹಾಂ, ಸುತ್ತಮುತ್ತ ಗ್ಯಾಸ್ ಪೈಪು ಮತ್ತು ಈ ನಿಮ್ಮದು ಕೆಮಿಕಲ್. ನಾವು 100% ನಿಮ್ಮ ಕೆಮಿಕಲ್ ಅಂತ. ಆವತ್ತು ಈ ಪಿಲಿಕುಲದಲ್ಲಿ ಎಷ್ಟು ನೀರು ಮೀನು ಸಾಯುವಾಗ ನಿಮ್ಮ ಕೆಮಿಕಲ್ ಅಲ್ಲ ಅದು.
ಈಗ ಮುನಿಕಟ್ಟಿಪಲ್ಲ ಒಂದು ಫೋಟೋ, ಪೊಲ್ಯೂಷನ್ ಫೋಟೋ ಕೊಟ್ಟಿದ್ದಾರೆ.
ಹಾಂ ಹಾಂ, ಅದು ಇಲ್ಲಿದಲ್ಲ, ನಾವು ಅಲ್ಲಿ ಹಿಡಿದಿದ್ದು ಹೋಗಿ ಅಲ್ಲಿ ಇದು ಮಾಡಿದ್ದಾರೆ ಬೆಂಕಿ.
ಅದು ಎಲ್ಲಿದೆ? ಎಲ್ಲಿದೆ ಮಾಡಿದ್ದೀರಾ? ಓಕೆ, ಇಲ್ಲಿ ಒಂದು ಸ್ಯಾಂಪಲ್ ತೆಗೆದು ನೋಡುವ. ಅವರೇ ನಾವು ನೀವೇ ನಿಮ್ಮ ಎಲ್ಲಿ ಲ್ಯಾಬ್ ಬೇಕೋ ಅಲ್ಲಿ ಚೆಕ್ ಮಾಡಿ.
ಅಲ್ಲಲ್ಲ, ನಾವು ನಿನ್ನೆ ಬಂದಿದ್ದು ಅಲ್ಲ, ನಿನ್ನೆ ಮಾಡಿ ಮೇಡಮ್.
ಇದೇ ಕ್ಲೀನ್ ಇರ್ತದೆ.
ಅಲ್ಲ ಅಲ್ಲ, ಈಗ ಕ್ಲೀನ್ ಉಂಟು, ಈಗ ಕ್ಲೀನ್ ಇದ್ದಕ್ಕೆ ನೀವು ಬಂದಿದ್ದು ಅಲ್ಲ ಅಲ್ಲ ಸರ್, ನಾನು ನಿಮ್ಮ ಹತ್ರ ಸರ್ ಒಂದು ಮಿನಿಟ್, ಒಂದು ಮಿನಿಟ್, ಒಂದು ಮಿನಿಟ್, ಒಂದು ಮಿನಿಟ್, ಇಲ್ಲ ಇಲ್ಲ, ಒಂದು ಮಿನಿಟ್.
ನಿನ್ನೆ ಬರಬೇಕಿತ್ತು, ಅದೇ ಫೋಟೋಯಲ್ಲಿ ನಿನ್ನೆ ಬರಬೇಕಿತ್ತು. ನೀವು ಇವತ್ತು ಮಾತಾಡಿ ಏನು ಪ್ರಯೋಜನ?
ನೀವು ಕ್ಲೀನ್ ಇದ್ದಕ್ಕೆ ಬಂದಿದ್ದು ಇವತ್ತು, ಇಲ್ಲ ನೀವು ಬರಲಿಲ್ಲ.
ನಾವು ಹಾಗೆ ಮಾಡುದಿಲ್ಲಪ್ಪ.
ಅಲ್ಲ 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 ಸರ್,
ನೀವೇನ್ ಬೇಕು ಹೇಳ್ಬೋದು,
ಹೆಬ್ಬೆ.
ಸಾರಿ ಸಾರಿ ಸರ್, ನೋಡಿ
ನಾವು ಹೇಳಬೇಕಂದ್ರೆ ನಾನು ಹೇಳ್ತೀನಿ, ನೀವೇನ್ ಬೇಕಂತ ಹೇಳ್ಬೋದು.
ಈಗ ನೀರು ಎಷ್ಟಿದೆ? ನೀರು ನಮಗೆ ನೀರಿಲ್ಲ ಈಗ.
ನೋಡಿ, ನಿಮಗೆ ನೀರಲ್ಲ.
ನಿಜ ನಿಜ.